ಇವರು ಚಂದನವನದ ಚಂದದ ತಾರೆ. ಪಂಚಮವೇದದ ಪ್ರೇಮದ ನಾದದಲ್ಲಿ, ಓ ಮಲ್ಲಿಗೆಯ ಕಂಪಲ್ಲಿ, ಅಮೃತ ವರ್ಷಿಣಿಯ ಸೊಬಗಲ್ಲಿ ನಮ್ಮೂರ ಮಂದಾರ ಹೂವೇ ಅಂದವರು. ಅನುರಾಗ ಸಂಗಮದ ಕರ್ಪೂರದ ಗೊಂಬೆಯಲ್ಲಿ ಮುಂಗಾರಿನ ಮಿಂಚಾಗಿ ಪ್ರೇಮರಾಗ ಹಾಡುಗೆಳತಿ ಅಂತ ಕನ್ನಡಿಗರ ಮನಸ್ಸಲ್ಲಿ ಮೆರೆದವರು. ಅಮೆರಿಕ ಅಮೆರಿಕಾದ ಸಂಭ್ರಮದಲ್ಲಿ ನಾವೆಲ್ಲ ತೇಲಾಡೋ ಹಾಗೆ ಮಾಡಿದ ಚಂದ್ರಮುಖಿ ಪ್ರಾಣಸಖಿಯ ಆಪ್ತಮಿತ್ರ. ನಿನ್ನೆ ಪ್ರೀತಿಸುವೆ ಅಂದ ಸತ್ಯವಾನ್ ಸಾವಿತ್ರಿಯ ರಾಮ ಶ್ಯಾಮ ಭಾಮ, ಸ್ನೇಹಲೋಕದ ಸುಂದರಾಂಗ ಜಾಣ, ರಂಗೇನ ಹಳ್ಳಿಯಾಗೆ ರಂಗಾದ ರಂಗೇಗೌಡ, ಅಭಿನಯದ ಮೂಲಕ ಹೂಮಳೆಯನ್ನ ಸುರಿಸಿದ ಶಿವಾಜಿ ಸುರತ್ಕಲ್. ಇವರು ಕೋಟಿ ಕೋಟಿ ಕನ್ನಡಿಗರ ಹೃದಯ ಸಾಮ್ರಾಜ್ಯದ ಅಭಿಮಾನದ ಅಧಿನಾಯಕ, ನಮ್ಮೆಲ್ಲರ ನೆಚ್ಚಿನ ಶ್ರೀ ರಮೇಶ್ ಅರವಿಂದ್. ಇವರ ಅಭಿನಯ ನಿರ್ದೇಶನದ ಒಂದೊಂದು ಸಿನಿಮಾಗಳು ಮರೆಯಲಾಗದ ಕಲಾ ಕಾಣಿಕೆಗಳು. ವೀಕೆಂಡಲ್ಲಿ ಸಾಧಕರ ಎದುರು ನಿಂತು ಇವರು ಕಾರ್ಯಕ್ರಮ ನಡೆಸೋದಕ್ಕೆ ಶುರು ಮಾಡಿದ್ರೆ ವೀಕ್ಷಕರು ಮಂತ್ರಮುಗ್ಧರಾಗ್ತಾರೆ. ಮೈಕ್ ಹಿಡಿದು ಮಾತಾಡೋಕೆ ನಿಂತ್ರೆ ಬದುಕಲ್ಲಿ ಹೊಸ ಚೈತನ್ಯದ ಚಿಲುಮೆಯ ಸೃಷ್ಟಿಯಾಗತ್ತೆ. ವಿವಾದಗಳಿಂದ ಸದಾ ದೂರವಿದ್ದ ಕನ್ನಡ ಚಿತ್ರರಂಗದ ಅಜಾತಶತ್ರು. ಶೈಕ್ಷಣಿಕವಾಗಿ ಎಂಜಿನಿಯರಿಂಗ್ ಪದವಿಯನ್ನ ಪಡೆದು ಬೆಳ್ಳಿತೆರೆಯನ್ನ ಬೆಳಗಿದವರು. ನಟರಾಗಿ ಅಭಿನಯ ಹಾಗೂ ನಿರ್ದೇಶನಕ್ಕಾಗಿ ರಾಜ್ಯ ಪ್ರಶಸ್ತಿ, Filmfare awards, Udaya film awards, ಗೌರವ ಡಾಕ್ಟರೇಟ್, ಹೀಗೆ ನೂರಾರು ಪ್ರಶಸ್ತಿ ಪುರಸ್ಕಾರಗಳು ರಮೇಶ್ ಅರವಿಂದ್ ಅವರ ಸಾಧನೆಯ ಮುಕುಟವನ್ನು ಅಲಂಕರಿಸಿವೆ. ಕಳೆದ ಮೂವತ್ತೆಂಟು ವರ್ಷಗಳಲ್ಲಿ ನೂರಾರು ಸಿನಿಮಾಗಳಲ್ಲಿ ಅಭಿನಯಿಸಿ ನಿರ್ದೇಶಕರಾಗಿ, ಬರಹಗಾರರಾಗಿ, ನಿರೂಪಕರಾಗಿ, ಮೋಟಿವೇಶನಲ್ ಸ್ಪೀಕರ್ ಆಗಿ ಹೀಗೆ ಬಹುಮುಖಿ ವ್ಯಕ್ತಿತ್ವದ ಮೂಲಕ ಕನ್ನಡ ನಾಡಿನ ಜನರ ಹೃದಯ ಮಂದಿರದಲ್ಲಿ ಸ್ಥಾನವನ್ನು ಪಡೆದ ಹೃದಯವಂತ ನಟ. ಸರಳ ಸಜ್ಜನಿಕೆಯ ವ್ಯಕ್ತಿತ್ವದ ಮೂಲಕ ಜನಮಾನಸದ ಪ್ರೀತಿಯನ್ನು ಪಡೆದ ರಮೇಶ್ ಅರವಿಂದ್ ಅವರು ಇಂದು ಕತಾರ್ ಕರ್ನಾಟಕ ಸಂಘದ ಬೆಳ್ಳಿ ಹಬ್ಬದ ವೇದಿಕೆಯನ್ನು ಅಲಂಕರಿಸಿದ್ದಾರೆ. ರಮೇಶ್ ಅರವಿಂದ್ ಸರ್, ಸಮಸ್ತ ಕತಾರ್ ಕನ್ನಡಿಗರ ಪರವಾಗಿ ನಿಮಗೆ ಹೃದಯಾಂತರಾಳದ ವಂದನೆ, ಅಭಿನಂದನೆ, ಅಭಿವಂದನೆಗಳು.